ಶರಣು ಶರಣಾರ್ಥಿಗಳು, ಭಾರತದ ಇತಿಹಾಸದ ಕುರಿತು ಅನೇಕ ಗೊಂದಲಗಳು ಅನೇಕ ವೇಳೆ ಅನೇಕ ಘಟನೆಗಳಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಭಾರತೀಯರಿಗೆ ಒಂದು ಭವ್ಯವಾದ ಇತಿಹಾಸ ಇದೆ ಅನ್ನೋದೇ ನಮಗೆ ಯಾರಿಗೂ ಗೊತ್ತಿರಲಿಲ್ಲ. ಬಹುಶಃ ಬ್ರಿಟಿಷರು ಭಾರತಕ್ಕೆ ಬರದೆ ಹೋಗಿದರೆ ಭಾರತೀಯರಿಗೆ ತಮಗೊಂದು ಭವ್ಯವಾದ ಇತಿಹಾಸ ಇದೆ ಅನ್ನುವ ಕಲ್ಪನೆಯೇ ಬರುತ್ತಿರಲಿಲ್ಲ. ಯಾವಾಗ ಬ್ರಿಟಿಷರು ಕುತೂಹಲಕ್ಕಾಗಿ ಭಾರತದ ಭವ್ಯ ಇತಿಹಾಸವನ್ನು ಹೊರಗೆ ತರಲಿಕ್ಕೆ ಶುರು ಮಾಡಿದ್ರೋ ಆಗ ಭಾರತೀಯ ಮೇಲ್ವರ್ಗದ ಬರಹಗಾರರು ಕೂಡ ಏಕಕಾಲದಲ್ಲಿ ಇತಿಹಾಸವನ್ನು ತಿರುಚುವ ಕೆಲಸಗಳು ಕೂಡ ಅದೇ ಕಾಲಕ್ಕೆ ಆರಂಭ ಮಾಡ್ತಾರೆ. ನಾವು ಇತಿಹಾಸದುದ್ದಕ್ಕೂ ಶಿವಾಜಿಗೂ ಸಮರ್ಥ ರಾಮದಾಸರಿಗೂ ಯಾವುದೇ ಸಂಬಂಧ ಇಲ್ಲದೇ ಇದ್ದರೂ ಕೂಡ ಶಿವಾಜಿಗೆ ಒಬ್ಬ ಸಮರ್ಥ ರಾಮದಾಸ ಅನ್ನುವ ಗುರು ಇದ್ದ ಅನ್ನುವ ಕಲಸು ಮೇಲೋಗರವಾದಂಥ ಇತಿಹಾಸವನ್ನು ಸೃಷ್ಟಿ ಮಾಡ್ತೇವೆ. ಹಾಗೆಯೇ ವಾರ್ಕಾರಿ ಸಂಪ್ರದಾಯವನ್ನು ಸ್ಥಾಪಿಸಿದಾತ ನಾಮದೇವ ಅನ್ನುವ ಒಬ್ಬ ಶೂದ್ರ ಅಂತ ನಾವೆಲ್ಲರೂ ನಂಬಿರುವಾಗಲೇ ಅಲ್ಲಿ ಜ್ಞಾನದೇವ ಅನ್ನುವ ಒಬ್ಬ ಮೇಲ್ವರ್ಗದ ವ್ಯಕ್ತಿ ಈ ವಾರ್ಕಾರಿ ಸಂಪ್ರದಾಯವನ್ನು ಹುಟ್ಟು ಹಾಕದ ಅನ್ನುವ ಇತಿಹಾಸ ತಿರುಚುವಿಕೆ ಕೂಡ ನಡೆದು ಹೋಗ್ತದೆ. ಹೀಗೆ ಬಸವಣ್ಣನವರಿಗೆ ಬಸವಣ್ಣವರ ಸ್ವತಃ ವಚನಗಳಲ್ಲಿ ಮತ್ತು ಅನೇಕ ಬಸವಣ್ಣನ ಸಮಕಾಲೀನ ವಚನಕಾರರು ಎಲ್ಲರೂ ದಾಖಲಿಸಿದರೂ ಕೂಡ ಬಸವಣ್ಣನಿಗೆ ಒಬ್ಬ ಜಾತವೇದ ಮುನಿ ಅನ್ನುವ ಗುರು ಇದ್ದ ಅನ್ನೋದು ಇತಿಹಾಸದಲ್ಲಿ ದಾಖಲೆ ಮಾಡ್ತಾರೆ, ತಿದ್ದುತ್ತಾರೆ. ಹೀಗೆ ಶರೀಫ ಸಾಹೇಬರ ಪ್ರತಿಭೆ ಮತ್ತು ಅವರ ಎಲ್ಲ ಉನ್ನತಿಗೆ ಒಬ್ಬ ಗೋವಿಂದ ಭಟ್ಟನೇ ಕಾರಣ ಅನ್ನುವಂಥ ಕಥೆಗಳು ಕೂಡ ನಮ್ಮಲ್ಲಿ ಹರಿದಾಡ್ತವೆ. ಅವರಿಬ್ಬರೂ ಸಮಕಾಲೀನರಾಗಿದ್ದು ಗೋವಿಂದ ಭಟ್ಟರಿಂದ ಶರೀಫರು, ಶರೀಫರಿಂದ ಗೋವಿಂದ ಭಟ್ಟರು ಪ್ರಭಾವಿತರಾಗಿ ಇಬ್ಬರೂ ತಮ್ಮ ತಮ್ಮ ಪ್ರತಿಭೆಗೆ ಅನುಸಾರವಾಗಿ ಜೀವನ ಮಾಡಿದವರಾಗಿದ್ದರೂ ಕೂಡ ಶರೀಫರನ್ನು ಪಕ್ಕಕ್ಕೆ ಸರಿಸಿ ಗೋವಿಂದ ಭಟ್ಟರನ್ನು ಮೆರೆಸುವ ಇತಿಹಾಸದ ತಿರುಚುವಿಕೆ ಕೂಡ ನಮ್ಮಲ್ಲಿ ನಡೆದು ಹೋಗ್ತದೆ. ಹೀಗೆ ಇತ್ತೀಚಿನ ದಿನಗಳಲ್ಲಿ ಬಲಪಂಥೀಯ ಜನರು ಇತಿಹಾಸ ತಿರುಚುವಿಕೆಯನ್ನು ಬಹಳ ವ್ಯವಸ್ಥಿತವಾಗಿ ಮಾಡ್ತಿರೋದನ್ನು ನಾವು ನೋಡ್ತೇವೆ. ಒಂದು ಘಟನೆ ಇತ್ತೀಚೆಗೆ ಬಹಳ ಹರಿದಾಡ್ತಿರೋದು ಏನು ಅಂದರೆ, ನಾನು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಹಿರಿಯ ಸ್ನೇಹಿತರಾಗಿರುವ ಬಾಪು ಹೆದ್ದರ್ಸಟ್ಟಿಯವರ ಒಂದು ಲೇಖನವನ್ನು ಓದಿದಾಗ ಒಂದು ವಿಷಯ ನನ್ನ ಗಮನಕ್ಕೆ ಬರ್ತದೆ. ಆ ಲೇಖನದ ಒಟ್ಟಾರೆ ಸಾರಾಂಶ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಸಾವರ್ಕರನ್ನು ಭೇಟಿಯಾಗಿ ಸಾವರ್ಕರ್ ಅವರ ಪ್ರಭಾವದಿಂದಲೇ ಇಡೀ ಸ್ವಾತಂತ್ರ್ಯ ಹೋರಾಟವನ್ನು ರೂಪಿಸಿದರು ಅನ್ನುವಂಥ ಒಂದು ಸಂಗತಿ ಅದು.
ಇಲ್ಲಿ ಸಾವರ್ಕರ್ ಅವರ ಮಾರ್ಗದರ್ಶನದಿಂದಲೇ ನೇತಾಜಿ ಪ್ರಭಾವಿತರಾಗಿ ಭಾರತದ ಸ್ವಾತಂತ್ರ್ಯ ಚಳುವಳಿಯನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ರು ಅನ್ನುವ ಸುಳ್ಳು ಸುದ್ದಿ. ಆ ಕುರಿತು ನಾನು ಒಂದಷ್ಟು ವಿಷಯಗಳು ತಮ್ಮೆದುರುಗಡೆ ಬೆಳಕು ಚೆಲ್ಲಬೇಕು. ಸಾವಿರದ ಒಂಬೈನೂರ ನಲವತ್ತೊಂದು ಜೂನ್ ಇಪ್ಪತ್ತೆರಡರಂದು ನೇತಾಜಿಯವರು ಸಾವರ್ಕರ್ ಅವರನ್ನು ಭೇಟಿಯಾಗಿದ್ದರು. ಸಾವರ್ಕರ್ ಅವರಿಂದ ಪ್ರಭಾವಿತರಾಗಿ ನೇತಾಜಿಯವರು ಜರ್ಮನಿಗೆ ತೆರಳಿ ಅಲ್ಲಿ ಸೈನ್ಯವನ್ನು ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಡಿದರು ಅನ್ನುವಂಥ ಸುದ್ದಿ ಇತ್ತೀಚೆಗೆ ಹರಿದಾಡ್ತಾ ಇರೋದು. ಬಾಪು ಹೆದ್ದೂರು ಶೆಟ್ಟಿಯವರು ಅದನ್ನು ಬಹಳ ವಿವರವಾಗಿ ವಿವರಿಸ್ತಾರೆ ತಮ್ಮ ಲೇಖನದಲ್ಲಿ. ಅವ್ರು ಹೇಳ್ತಾರೆ, ಹೀಗೆ ನಲವತ್ತೊಂದರಲ್ಲಿ ನೇತಾಜಿಯವರು ಸಾವರ್ಕರ್ ಅವರಿಗೆ ಭೇಟಿಯಾದರು ಅನ್ನುವ ಕಪೋಲ ಕಲ್ಪಿತ ಇತಿಹಾಸದ ಕಥೆಗಳನ್ನು ಯಾವ ಆಧಾರದಲ್ಲಿ ನಾವು ಒಪ್ಕೊಳ್ಬೇಕು? ಇದಕ್ಕೆ ಯಾವ ದಾಖಲೆಗಳು ನಮಗೆ ಸಿಗೋದಿಲ್ಲ. ವಿಕ್ರಮ್ ಸಂಪತ್ ಅನ್ನುವ ಸಾವರ್ಕರ್ ಅವರ ಚರಿತ್ರಕಾರನೊಬ್ಬ ಸಾವರ್ಕರ್ ಅವರ ಸಲಹೆ ಮೇರೆಗೆ ನೇತಾಜಿಯವರು ಭಾರತವನ್ನು ಪ್ರವಾಸ ಮಾಡಿದರು. ಆನಂತರ ನೇತಾಜಿ ಜಿನ್ನಾರನ್ನು ಭೇಟಿ ಆಗ್ತಾರೆ. ಜಿನ್ನಾ ಅವರ ಸಲಹೆಯಂತೆ ನೇತಾಜಿಯವರು ಕೊನೆಗೆ ಸಾವರ್ಕರ್ ಅವರನ್ನು ಭೇಟಿ ಆಗ್ತಾರೆ. ಸಾವರ್ಕರ್ ಅವರ ಸಲಹೆಯಂತೆ ನೇತಾಜಿಯವರು ಕೊನೆಗೆ ಜರ್ಮನಿಗೆ ತೆರಳಿ ಅಲ್ಲಿ ಸೈನ್ಯವನ್ನು ಕಟ್ಟುತ್ತಾರೆ ಅನ್ನುವಂಥ ಮಾತು ಈ ವಿಕ್ರಮ್ ಸಂಪತ್ ಅವರು ತಮ್ಮ ಕೃತಿಯಲ್ಲಿ ಬರೀತಾರೆ. ಅದೇ ರೀತಿಯಾಗಿ ಈ ಬಾಲರಾವ್ ಸಾವರ್ಕರ್ ಅನ್ನುವಂಥ ಸಾವರ್ಕರ್ ಅವರ ಕಾರ್ಯದರ್ಶಿ ಕೂಡ ಒಂದಷ್ಟು ವಿಷಯಗಳು ಹೇಳ್ತಾರೆ. ಏನಂದರೆ, ಹಿಂದೂ ಮುಸ್ಲಿಂ ಐಕ್ಯತೆಯ ಬದಲಿಗೆ ಅದರ ಕಡೆ ಲಕ್ಷ್ಯ ಕೊಡದೆ ಬ್ರಿಟನ್ ಶತ್ರುಗಳಾದಂಥ ಜಪಾನ್, ಇಟಲಿ ಮತ್ತು ಜರ್ಮನಿಯ ಸಹಾಯವನ್ನು ಪಡೆದು ಸಾವರ್ಕರ್ರ ಸಲಹೆಯಂತೆ ಸೈನ್ಯವನ್ನು ನೇತಾಜಿಯವರು ಕಟ್ಟಿದ್ರು ಅನ್ನುವಂಥ ಕಟ್ಟುಕತೆ ಇದು. ಜಪಾನ್ನಲ್ಲಿ ಸೆರೆ ಸಿಕ್ಕ ಭಾರತದ ಸೈನಿಕರನ್ನು ಬಿಡಿಸಿಕೊಂಡು ಅಲ್ಲಿ ಸೈನ್ಯವನ್ನು ಕಟ್ಟಬೇಕು, ಬಂಗಾಳ ಕೊಲ್ಲಿಯ ಮೂಲಕ ಬ್ರಿಟಿಷ್ ಸರ್ಕಾರದ ಮೇಲೆ ದಾಳಿ ಮಾಡಬೇಕು ಅಂತ ಸಾವರ್ಕರ್ ಅವರು ನೇತಾಜಿಯವರಿಗೆ ಸಲಹೆಯನ್ನು ಕೊಟ್ಟರು ಅನ್ನುವಂಥ ಸುಳ್ಳು ಕತೆಗಳು. ಹೀಗೆ ಮಾಡುವುದೇ ಬ್ರಿಟಿಷರನ್ನು ದೇಶದಿಂದ ಓಡಿಸುವ ಏಕೈಕ ಮಾರ್ಗ ಆಗಿದೆ. ಧರಣಿ, ಸತ್ಯಾಗ್ರಹ, ಪ್ರತಿಭಟನೆಗಳು ನಮಗೆ ಕೆಲಸ ಕೊಡುವುದಿಲ್ಲ. ಹಾಗಾಗಿ ನೇತಾಜಿಯವರೇ, ನೀವು ನನ್ನ ಸಲಹೆಯಂತೆ ಜರ್ಮನಿಗೆ ತೆರಳಿ ಸೈನ್ಯವನ್ನು ಕಟ್ಟಿ ಅಂತ ಸಾವರ್ಕರ್ ಅವರು ಹೇಳಿದರು. ಸಾವರ್ಕರ್ ಅವರ ಮಾರ್ಗದರ್ಶನದಲ್ಲೇ ನೇತಾಜಿಯವರು ಈ ಕೆಲಸವನ್ನು ಮಾಡಿದ್ರು ಅನ್ನೋ ಸುಳ್ಳು ಕಥೆ ಇದು. ನೇತಾಜಿಯವರು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಜರ್ಮನ್ ಜೊತೆಗೆ ಸೇರಿ ಸೈನ್ಯವನ್ನು ಕಟ್ಟಬೇಕು ಅಂದಾಗ ಅದೇ ಸಂದರ್ಭದಲ್ಲಿ ಸಾವರ್ಕರ್ ಅವರು ಹಿಂದೂಗಳ್ಯಾರೋ ಇಂಡಿಯನ್ ನ್ಯಾಷನಲ್ ಆರ್ಮಿಗೆ ಸೇರಬಾರದು, ಎಲ್ಲರೂ ಬ್ರಿಟಿಷರ ಸೈನ್ಯವನ್ನು ಸೇರಬೇಕು ಅಂತ ಒಂದು ಬಹಿರಂಗ ಹೇಳಿಕೆಯನ್ನು ಕೊಡುವ ಮೂಲಕ ಅವರು ದೇಶಾದ್ಯಂತ, ಅದರಲ್ಲೂ ವಿಶೇಷವಾಗಿ ಈಶಾನ್ಯ ಭಾರತದಲ್ಲಿ ತಿರುಗಾಡಿ ಕೇವಲ ಆರು ತಿಂಗಳಲ್ಲಿ ಒಂದು ಲಕ್ಷ ಜನ ಹಿಂದೂಗಳನ್ನು ಬ್ರಿಟಿಷ್ ಸೈನ್ಯಕ್ಕೆ ಸೇರಿಸಿದ ಇತಿಹಾಸದಲ್ಲಿದೆ. ಹೀಗಾಗಿ ಇವರು ನೇತಾಜಿಯವರಿಗೆ ಮಾರ್ಗದರ್ಶನ ಕೊಟ್ಟರು ಅನ್ನೋದು ನಂಬೋದಾದರೂ ಹೇಗೆ? ಸಾವರ್ಕರ್ ಅವರ ಕಾರ್ಯದರ್ಶಿ ಬಾಲರಾವ್ ಅವರು ಕಲ್ಕತ್ತೆಯ ಕೆ ಸಿ ದಾಸ್ ಅವರಿಗೆ ಬರೆದರು ಎನ್ನಲಾಗುವ ಪತ್ರ, ಅದು ಜೂನ್ ಎರಡು ಐವತ್ನಾಲ್ಕರಲ್ಲಿ ಈ ಪತ್ರ ಬರೆದಿದ್ರು ಅಂತ ಹೇಳ್ತಾರೆ. ಇದನ್ನು the two great Indians in Japan, Rash Behari Bose and Subhash Chandra Bose ಅನ್ನುವ ಒಂದು ಪುಸ್ತಕ, ಇದರ ಪುಟ ಸಂಖ್ಯೆ ಐವತ್ತೊಂಬತ್ತರಲ್ಲಿ ಜಾರ್ಜಸ್ ಬಹಸಾವ ಅಥವಾ ಯೂಕಿ ರಾಝ ಅನ್ನುವಂಥ ಲೇಖಕ ಬರೆದ ಪುಸ್ತಕ ಇದು. ಈ ಪುಸ್ತಕದಲ್ಲಿ the two great Indian in Japan, Rash Behari Bose and Subhash Chandra Bose ಅನ್ನುವಂಥ ಈ ಪುಸ್ತಕ, ಈ ಪುಸ್ತಕವನ್ನು ಆಧಾರವಾಗಿಟ್ಟುಕೊಂಡು ವಿಕ್ರಮ್ ಸಂಪತ್ ಅವರು ತಮ್ಮ ಪುಸ್ತಕದಲ್ಲಿ, ತಮ್ಮ ಪುಸ್ತಕದ ಹೆಸರು ಸಾವರ್ಕರ್ ಎ ಕಂಟೆಸ್ಟೆಡ್ ಲೆಗೆಸಿ, ಇದು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಅರವತ್ತಾರು, ಪುಟ ಸಂಖ್ಯೆ ಎರಡು ನೂರ ಅರವತ್ತೈದರಲ್ಲಿ ಈ ಮೇಲಿನ the two great Indian in Japan ಅನ್ನುವ ಪುಸ್ತಕದಲ್ಲಿ ಬಂದ ಸಾವರ್ಕರ್ ಅವರ ಕಾರ್ಯದರ್ಶಿ ಬಾಲರಾಜ್ ಅವರು ಕೆ ಸಿ ದಾಸ್ ಅವರಿಗೆ ಬರೆದ ಪತ್ರವನ್ನೇ ವಿಕ್ರಮ್ ಸಂಪತ್ ಅವರು ತಮ್ಮ Savarkar the contested legacy nineteen twenty four to nineteen sixty six ಅನ್ನುವ ಪುಸ್ತಕದಲ್ಲಿ ಎರಡು ನೂರ ಅರವತ್ತೈದನೇ ಪುಟದಲ್ಲಿ ದಾಖಲಿಸ್ತಾರೆ. ಅಲ್ಲಿ ಅವರು ಹೀಗೆ ಹೇಳ್ತಾರೆ, ಈ ಪತ್ರದಲ್ಲಿ ಮುಂಬೈಯ ಸಾವರ್ಕರ್ ಸದನದಲ್ಲಿ ನೇತಾಜಿ ಮತ್ತು ಸಾವರ್ಕರ್ ಅವರ ನಡುವೆ ಖಾಸಗಿ ಪ್ರೈವೇಟ್ ಗುಪ್ತ ಭೇಟಿ ಆಯಿತು ಅಂತ ಬರೀತಾರೆ. ನಾನು ಒಂದಷ್ಟು ಸಂದೇಹಗಳು ಬಾಪು ಹೆದ್ದೂರು ಶೆಟ್ಟಿಯವರ ಪ್ರಕಾರ ಇಲ್ಲಿ ತಮ್ಮ ಎದುರುಗಡೆ ಇಡ್ತೇನೆ. ಸುಭಾಷ್ ಚಂದ್ರ ಬೋಸ್ ಅವರು ಇದಕ್ಕೆ ವಿರುದ್ಧವಾಗಿ ತಮ್ಮ ಆತ್ಮಚರಿತ್ರೆಯಲ್ಲಿ ಈ ವಿಷಯವನ್ನು ಅವರು ಪ್ರಸ್ತಾಪ ಮಾಡೋದಿಲ್ಲ. ಆದರೆ ವಿಕ್ರಮ್ ಸಂಪತ್ ಅವರು ನೇತಾಜಿಯವರು ತಮ್ಮ ಆತ್ಮಚರಿತ್ರೆಯಲ್ಲಿ ತಾವು ಸಾವರ್ಕರ್ ಅವರನ್ನ ಭೇಟಿಯಾಗಿದ್ದಾಗಿ ಬರೆದಿದ್ದಾರೆ ಅಂತ ಬರೀತಾರೆ. ಬರೆಯುವಾಗ ಕೂಡ ವಿಕ್ರಮ್ ಸಂಪತ್ ಅವರು ನೇತಾಜಿಯವರ ಆತ್ಮಚರಿತ್ರೆ the Indian ಸ್ಟ್ರಗಲ್ನ ಪುಟ ಮೂವತ್ತ್ನಾಲ್ಕರಲ್ಲಿ ಈ ಕುರಿತು ನೇತಾಜಿಯವರು ಬರೆದಿದ್ದಾರೆ ಅಂತ ಸುಳ್ಳನ್ನು ಬರೀತಾರೆ ಅವರು. ನಾವು ಒಂದು ಸಲ ನೋಡ್ತಾ ಹೋದಾಗ ನೇತಾಜಿಯವರ ಆತ್ಮಚರಿತ್ರೆಯ ಪುಸ್ತಕದ ಹೆಸರು the Indian struggle ಅಲ್ಲ, ಅದರ ಹೆಸರು the Indian pilgrim. ಅದು ನೇತಾಜಿಯವರು ಬರೆದದ್ದು ಯುರೋಪ್ನಲ್ಲಿದ್ದಾಗ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ.
ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ನೇತಾಜಿಯವರು ಬರೆದ ತಮ್ಮ ಆತ್ಮಚರಿತ್ರೆಯಲ್ಲಿ ನಲವತ್ತೊಂದರಲ್ಲಿ ಸಾವಿರದ ನಲವತ್ತೊಂದರಲ್ಲಿ ನೇತಾಜಿಯವರು ಸಾವರ್ಕರನ್ನ ಭೇಟಿಯಾಗಿದ್ದರ ಬಗ್ಗೆ ಮೂವತ್ತ್ನಾಲ್ಕರಲ್ಲಿ ಹೇಗೆ ಬರಲಿಕ್ಕೆ ಸಾಧ್ಯ? ಈ ವೈರುಧ್ಯಗಳು, ಈ ಗೊಂದಲಗಳು, ಈ ಎಲ್ಲ ವಿಕ್ರಮ್ ಸಂಪತ್ತವರ ನೆರೇಷನ್ಸ್ ಏನಿದೆ ಇದು ಸುಳ್ಳು ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಸಾಬೀತುಪಡಿಸ್ತಾ ಹೋಗ್ತವೆ. ಸಾವರ್ಕರ್ ಅವರ ಕಾರ್ಯದರ್ಶಿ ಬಾಲರಾವ್ರವರು ಬರೆದ ಪತ್ರದ ಆಧಾರದ ಮೇಲೆ ರಚಿತವಾದ ವಿದೇಶಿ ಲೇಖಕರ ಒಂದು ಪುಸ್ತಕವನ್ನಿಟ್ಟುಕೊಂಡು ವಿಕ್ರಮ್ ಸಂಪತ್ ಅವರು ಏನು ಈ ಪುಸ್ತಕವನ್ನು ಬರೆದಿದ್ದಾರೋ, ಈ ಪುಸ್ತಕವನ್ನು ನಾವು ಅವಲೋಕಿಸಿದಾಗ ಸೂಕ್ಷ್ಮವಾಗಿ ಬಾಲರಾವ್ ಅವರ ಪತ್ರವೇ ಒಂದು ಫೇಕು ಅಥವಾ ಆ ಪತ್ರದಲ್ಲಿರೋದು ಸುಳ್ಳು ಅನ್ನೋದನ್ನು ನಾವು ಸಾಬೀತು ಮಾಡಬಹುದು. ಯಾಕಂದರೆ ಬಾಲರಾವ್ ಅವರು ಆ ಪತ್ರದಲ್ಲಿ ಹೇಳಿದಂತೆ ಅದೊಂದು ವೈಯಕ್ತಿಕ ಮತ್ತು ಖಾಸಗಿ ಭೇಟಿಯಾಗಿದ್ದರೆ ನೇತಾಜಿ ಮತ್ತು ಸಾವರ್ಕರ್ ಅವರ ನಡುವಿನ, ಅಲ್ಲಿ ಬಾಲಾರಾವ್ರವರು ಇರ್ಲಿಕ್ಕೆ ಸಾಧ್ಯ ಇರೋದಿಲ್ಲ ಆ ಭೇಟಿಯಲ್ಲಿ. ಹಾಗಿದ್ದಾಗ ನೇತಾಜಿ ಮತ್ತು ಸಾವರ್ಕರ್ ಅವರ ನಡುವೆ ನಡೆದಂತಹ ಈ ಚರ್ಚೆ ಬಾಲಾರಾವ್ ಅವರಿಗೆ ಹೇಗೆ ಗೊತ್ತಾಯಿತು? ಈ ಪ್ರಶ್ನೆ ಉದ್ಭವಿಸ್ತದೆ. ಬಹುಶಃ ಸಾವರ್ಕರ್ ಅವರೇ ಬಾಲಾರಾವ್ ಅವರಿಗೆ ಇಂಥ ಒಂದು ಚರ್ಚೆ ನಡೆದಿತ್ತು ಅಂತ ಸುಳ್ಳು ಹೇಳಿರುವ ಸಾಧ್ಯತೆಗಳಿದ್ದಾವೆ. ಯಾಕೆ ಸಾವರ್ಕರ್ ಅವರು ಸುಳ್ಳು ಹೇಳ್ತಾರೆ ಅಂತ ನಾವು ಕನ್ಕ್ಲೂಷನ್ಗೆ ಬರಬೇಕಾಗ್ತದಂದರೆ, ಸಾವರ್ಕರ್ ಅವರು ಯಾವತ್ತೂ ಬ್ಯಾರಿಸ್ಟರ್ ಪದವಿಯನ್ನು ಪಡೀಲಿಲ್ಲ. ಅವರು ಬ್ಯಾರಿಸ್ಟರ್ ಓದೋದಕ್ಕೆ ಇಂಗ್ಲೆಂಡಿಗೆ ಹೋಗಿ ಬ್ರಿಟಿಷ್ ಅಧಿಕಾರಿಯ ಕೊಲೆಯ ಪಿತೂರಿಯಲ್ಲಿ ಬಂದೂಕನ್ನು ಸಪ್ಲೈ ಮಾಡಿರುವ ಆರೋಪದಲ್ಲಿ ಕ್ರಿಮಿನಲ್ ಮೊಕದ್ದಮೆ ಎದುರಿಸಿ ಅವರು ಜೈಲಿನಲ್ಲಿರ್ತಾರೆ. ಹಾಗಿರುವಾಗ ಸಾವರ್ಕರ್ ಅವರು ತಾವು ಬ್ಯಾರಿಸ್ಟರ್ ಪದವೀಧರರು ಅಂತ ತಮ್ಮನ್ನು ತಾವು ಕರ್ಕೊಳ್ತಾರೆ. ಒಂದು ಪುಸ್ತಕ ಕೂಡ ಬರೆದಿದ್ದಾರೆ, ಬ್ಯಾರಿಸ್ಟರ್ ಸಾವರ್ಕರ್ ಅಂತ. ಹಾಗೆಯೇ ಲೋಕಮಾನ್ಯ ಅನ್ನುವ ಪತ್ರಿಕೆಗೆ ಸಾವರ್ಕರ್ ಅವರು ಹುತಾತ್ಮ ಎನ್ನುವ ಗುಪ್ತ ನಾಮವನ್ನು ಇಟ್ಕೊಂಡು ಅಂಕಣಗಳನ್ನು, ಲೇಖನಗಳನ್ನು ಬರಿತಿದ್ದಿದ್ದು ಕೂಡ ನಮ್ಮೆಲ್ಲರಿಗೂ ಗೊತ್ತಿರುವ ಸಂಗತಿ. ಅಷ್ಟೇ ಅಲ್ಲದೆ ಅವರು ತಮ್ಮ ಜೀವನದ ಸಂಧ್ಯಾಕಾಲದಲ್ಲಿ ಯಾವುದೋ ಒಂದು ಫೇಕ್ ಹೆಸರಲ್ಲಿ ತಮ್ಮ ಆತ್ಮಚರಿತ್ರೆಯನ್ನು ಬರ್ಕೊಂಡು ತಮ್ಮನ್ನು ತಾವು ವೀರ್ ಸಾವರ್ಕರ್ ಅಂತ ಘೋಷಣೆ ಮಾಡಿಕೊಂಡಿದ್ದನ್ನು ನಾವು ನೋಡ್ತೇವೆ. ಆ ಆಧಾರದಲ್ಲಿ ಬಾಲರಾವ್ ಅವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಒಂದು ಪತ್ರವನ್ನು ಬರೆದಿದ್ದು ದಾಸ್ ಅವರಿಗೆ. ಆ ಪತ್ರದ ಆಧಾರದಲ್ಲಿ ಬ್ರಿಟಿಷ್ ಲೇಖಕರೊಬ್ಬರು ಒಂದು ಪುಸ್ತಕವನ್ನು ಬರೆದಿದ್ದು, ಆ ಪುಸ್ತಕವನ್ನು ಆಧಾರವಾಗಿಟ್ಟುಕೊಂಡು ವಿಕ್ರಮ್ ಸಂಪತ್ ಅವರು ನೇತಾಜಿಯವರ ಎಲ್ಲ ಚಟುವಟಿಕೆಗಳ ಹಿಂದೆ ಸಾವರ್ಕರ್ ಅವರ ಪ್ರೇರಣೆ ಇತ್ತು ಅನ್ನುವ ಸುಳ್ಳು ಕಥೆಯನ್ನು ಹೆಣೆದಿದ್ದಾರೆ ಅನ್ನೋದಂತೂ ಸ್ಪಷ್ಟವಾಗಿ ಸಾಬೀತಾಗ್ತದೆ. ನೇತಾಜಿಯವರು ಸಾವಿರದ ಒಂಬೈನೂರ ನಲವತ್ತೊಂದರ ಜೂನ್ ಇಪ್ಪತ್ತೆರಡರಂದು ಸಾವರ್ಕರ್ ಅವರನ್ನು ಭೇಟಿಯಾಗಿ ಜರ್ಮನಿಗೆ ತೆರಳಿದರು.
ಅವರ ಪ್ರೇರಣೆಯಿಂದ ಅವರು ಜರ್ಮನಿಗೆ ಹೋಗಿ ಸೈನ್ಯವನ್ನು ಕಟ್ಟಿದ್ರು ಅನ್ನುವ ವಿಕ್ರಮ್ ಸಂಪತ್ ಅವರ ಕತೆ ಎಷ್ಟು ಫೇಕ್ ಅಂದರೆ, ಸ್ವತಃ ವಿಕ್ರಮ್ ಅವರು ನೇತಾಜಿಯವರೇ ತಮ್ಮ ಆತ್ಮಚರಿತ್ರೆಯಲ್ಲಿ ಹೀಗೆ ಬರೆದಿದ ಬರೆಯುವಾಗ ನೇತಾಜಿಯವರ ಪುಸ್ತಕದ ಹೆಸರನ್ನು, ಆತ್ಮಚರಿತ್ರೆಯ ಹೆಸರನ್ನು ಕೂಡ ತಪ್ಪಾಗಿ ನಮೂದಿಸ್ತಾ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಯುರೋಪಿನಲ್ಲಿ ಇರುವಾಗ the Indian pilgrim ಅನ್ನುವ ನೇತಾಜಿಯವರ ಆತ್ಮಚರಿತ್ರೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪವೇ ಆಗಿರದೇ ಇರುವಾಗ ಹೀಗೆ ವಿಕ್ರಮ್ ಸಂಪತ್ ಅವರು ಎಷ್ಟೊಂದು ದೊಡ್ಡ ಮಟ್ಟದ ಸುಳ್ಳನ್ನು ಹೆಣೆದಿದ್ದಾರೆ. ಬಲಪಂಥೀಯರು ಹೇಗೆಲ್ಲ ಇತಿಹಾಸವನ್ನು ತೀರಿಸ್ತಾರೆ ಅನ್ನೋದಕ್ಕೆ ಇದೊಂದು ಬಹಳ ದೊಡ್ಡ ಘಟನೆ ಅಂತ ಬಾಪು ಹೆದ್ದರಶೆಟ್ಟಿಯವರು ತಮ್ಮ ಲೇಖನದಲ್ಲಿ ಬಹಳ ವಿವರವಾಗಿ ಈ ಕುರಿತು ಅನೇಕ ಸಂಗತಿಗಳನ್ನು ವಿಶ್ಲೇಷಿಸ್ತಾ ಬಲಪಂಥೀಯರ ಇತಿಹಾಸ ತಿರುಚುವಿಕೆಯ ಹುನ್ನಾರಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತಾರೆ. ನಾವು ಇವತ್ತಿನ ಕಾಲಘಟ್ಟದಲ್ಲಿ ನೆಹರೂರ ಬಗ್ಗೆ ಆಗಲಿ, ಗಾಂಧೀಜಿಯವರ ಬಗ್ಗೆ ಆಗಲಿ ಸುಳ್ಳು ಇತಿಹಾಸಗಳನ್ನು, ಸುಳ್ಳು ಬರಹಗಳನ್ನು ಬರೀತಾ ವಾಟ್ಸಪ್ಗಳ ಮೂಲಕ ಮತ್ತು ಫೇಸ್ಬುಕ್ಗಳ ಮೂಲಕ, ಸಾಮಾಜಿಕ ಮಾಧ್ಯಮಗಳ ಮೂಲಕ ಸುಳ್ಳುಗಳನ್ನು ಹರಡುವ ಒಂದು ವ್ಯವಸ್ಥಿತವಾದ ಬಲಪಂಥೀಯ ಜಾಲವನ್ನು ಗುರುತಿಸಬೇಕಾಗ್ತದೆ. ಅದರ ಅಪಾಯವನ್ನು ಕೂಡ ನಾವು ಗುರುತಿಸಬೇಕಾಗ್ತದೆ. ಭಾರತದಲ್ಲಿ ಯುವಕರಿಗೆ ಹಾದಿ ತಪ್ಪಿಸುವ, ಅವರಿಗೆ ಚಿಂತನೆಯ ಶಕ್ತಿಯನ್ನೇ ಕಳೆದು ಬಿಡುವಂತಹ ದೊಡ್ಡ ಘಟನೆಗಳು ನಡೀತಾ ಇರುವಾಗ ನಮಗೆ ಇರುವಂಥ ಭವ್ಯವಾದ ಇತಿಹಾಸವನ್ನು ನಾವು ಮರೆತು ಸುಳ್ಳು ಇತಿಹಾಸವನ್ನೇ ನಂಬಿ ದ್ವೇಷ ಅಸೂಯೆಗಳಿಂದ ಭಾರತದ ಯುವಕರು ಭವಿಷ್ಯದಲ್ಲಿ ಬದುಕುವಂಥ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಈ ಅಪಾಯದಿಂದ ನಮ್ಮವರನ್ನು ನಾವು ಉಳಿಸಬೇಕಾಗಿದೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.